ನಮಸ್ಕಾರ, chakravyuha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ನೂಲಿನಂತೆ ಸೀರೆ, ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟೋದು, ಸುಳ್ಳಲ್ಲ ಈ ಮಾತು. ಸಂಸತ್ತಿನಲ್ಲಿ ನಡೆದಂತಹ ಆ ಘಟನೆ ನೋಡಿದ ಮೇಲೆ ಅದು ಸತ್ಯ ಅಂತ ಖಾತ್ರಿ ಆಗ್ಬಿಡ್ತು. ಇಡೀ samsat ಭವನ ಒಂದು ಕ್ಷಣ ತಬ್ಬಿಬ್ಬಾಗಿದ್ರು. ಕೆಲ ಸಂಸದರು ಹೆದರು ಬಿಟ್ಟಿದ್ರು. ಆದ್ರೆ ರಾಜೀವ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ಮಗ ರಾಹುಲ್ ಗಾಂಧಿ ಒಂಚೂರೂ ಅಲುಗಾಡದೆ, ಭಯಪಡದೆ ನಿಂತಲ್ಲೇ ಧೈರ್ಯವಾಗಿ ನಿಂತಿದ್ರು. ರಾಹುಲ್ ಗಾಂಧಿಯ ಈ ಧೈರ್ಯವನ್ನ ಮೆಚ್ಕೊಳ್ಳೇಬೇಕು. ಬಂದವನ ಕೈಯಲ್ಲಿ ಏನಿದ್ಯೋ ಏನು ಅಂತ ಎಲ್ಲರೂ ಭಯ ಬಿದ್ದಿದ್ರೆ ರಾಹುಲ್ ಅಂಥದ್ದೇನು ಇರಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇದ್ರು. ಹಾಗೆ 64 ವಿದ್ಯೆಗಳನ್ನ ಕಲ್ತಿರೋ ರಾಹುಲ್ ಗಾಂಧಿ ಅವರು ಯಾಕೆ ಹೆದರ್ಬೇಕು? ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಬೇರೆ ಗಳಿಸ್ಕೊಂಡಿದ್ದಾರೆ, ಇನ್ಯಾವ ಭಯ? ರಾಹುಲ್ ಗಾಂಧಿ ಅವರು ಥೇಟ್ ಅಪ್ಪನಂತೆ, ರಾಹುಲ್ ಗಾಂಧಿ ಥೇಟ್ ಅಜ್ಜಿಯಂತೆ, ಶಕ್ತಿಶಾಲಿ ಮತ್ತು ಧೈರ್ಯವಂತ. ಅದಕ್ಕೆ ಆಗ್ಲೇ ಹೇಳಿದ್ದು ನೂಲಿನಂತೆ ಸೀರೆ ಅಂತ. ಸಿಂಹದ ಉದರದಲ್ಲಿ ಸಿಂಹವೇ ಅಲ್ವಾ ಹುಟ್ಟೋದು? ಅದ್ಯಾರೋ ಸಂಸತ್ತಿನಲ್ಲಿ ಬಣ್ಣ ಬಣ್ಣದ ಬಾಂಬ್ಗಳನ್ನ ಸ್ಫೋಟಿಸುತ್ತಾ ಇದ್ದಾಗ bjpಯ ಸಂಸದರು ಹಾಗೂ ಮಂತ್ರಿಗಳು ಚದುರಿ ಚೆಲ್ಲಾಪಿಲ್ಲಿಯಾದಾಗ ಅಲ್ಲೊಂದು ಮರಿ ಸಿಂಹ, ಸಿಂಹದ ಮರಿ ನಮ್ಮ ದೇವಾಂಶ ಸಂಭೂತರಾದ ನಮ್ಮ ದೇಶದ ಕೋಟ್ಯಾಂತರ ಜನರ ಪುಣ್ಯದ ಫಲವಾಗಿ ತ್ಯಾಗಕುಲ ಚಿಂತಾಮಣಿಯಾದ ಶ್ರೀಮತಿ ಸೋನಿಯಾಜಿಯವರ ಉದರದಲ್ಲಿ ಜನಿಸಿದ ಒಂಟಿ ಸಲಗ ಶ್ರೀ ರಾಹುಲ್ ಗಾಂಧಿ ಅವರು ಬಂಡೆಕಲ್ಲಿನಂತೆ ನಿಂತಿದ್ರು. ಆ ಭಗವಂತ ಇಂಥ ವೀರತನದ ದೃಶ್ಯಗಳನ್ನ ಟಿವಿ ಮಾಧ್ಯಮದಲ್ಲಿ ನೋಡ್ಲಿಕ್ಕಾಗಿ ನಮ್ಮೆಲ್ಲ ಕಣ್ಣುಗಳಿಗೆ ನೋಡುವಂತಹ ಸೌಭಾಗ್ಯ ಕರುಣಿಸಿದ್ದು ನಿಜಕ್ಕೂ ಸಾರ್ಥಕವಾಯಿತು. ಅದಕ್ಕೆ ಹೇಳೋದು, ನಾಯಕ್ ಜೋ ಹೋತಾ ಹೇ ವೋ ಕಿಸಿ ಸೆ ಬಿ ನಹಿ ಡರ್ತಾ ಹೇ. ರಾಹುಲ್ ಗಾಂಧಿ ಯಾಕಾಗಿ ಪ್ರಧಾನಿ ಆಗ್ಬೇಕು ಅಂತ ಕೇಳೋರಿಗೆ ಇದೊಂದು ವಿಡಿಯೋ ಸಾಕು. ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್, ಪೈಲಟ್, ಸ್ವಿಮ್ಮಿಂಗ್ನಲ್ಲಿ ಪಂಟರ್, ಬೈಕ್ ರೇಸರ್, ಇಷ್ಟೆಲ್ಲ ವಿದ್ಯೆ ಮೋದಿ ಗೊತ್ತಿದ್ಯಾ? ಆದ್ರೂ ನಂಗೊಂದು ಡೌಟ್, ಸಂಸತ್ತೊಳಗೆ ಬಂದವನು ಯಾರು ಅಂತ ಗೊತ್ತಿಲ್ಲದಿದ್ರು ರಾಹುಲ್ ಅಷ್ಟೊಂದು ಧೈರ್ಯವಾಗಿ ನಿಂತಿದ್ ಹೇಗೆ?
ಇದಕ್ಕೆ ಎರಡು ಕಾರಣವನ್ನ ನಾನು ಕಷ್ಟಪಟ್ಟು ಕಂಡ್ಕೊಂಡಿದ್ದೀನಿ. ಒಂದು, ರಾಹುಲ್ ಗಾಂಧಿ ಧೈರ್ಯವಂತ ಅಂತ, ಅದಕ್ಕೆ ಭಯ ಪಡದೆ ನಿಂತಿದ್ರು. ಇನ್ನೊಂದು ಕಾರಣ, ರಾಹುಲ್ಗೆ ಆತ ಮೊದಲೇ ಗೊತ್ತಿತ್ತು. I mean, ಆತ ಏನೂ ಮಾಡೋದಿಲ್ಲ ಅಂತ ಮೊದಲೇ ಗೊತ್ತಿತ್ತು. ಈಗ ನೀವು ಹೇಳಿ, ಇದರಲ್ಲಿ ಯಾವುದಾಗಿರಬಹುದು? ಕಮೆಂಟ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.